ಮಗು, ನೀನು ಗೆಲ್ಲಬೇಕೆಂಬ ಆಸೆ ಮತ್ತು ಛಲವನ್ನು ಹೊಂದಿದ ತಕ್ಷಣವೇ ನಿನ್ನ ಮುಂದಿರುವ ಅವಮಾನ, ದುರ್ಬಲತೆಯ ದೌರ್ಬಲ್ಯ ಸೋಲುತ್ತದೆ ಕಂದ. ಇಂದಿನ ಕಷ್ಟದ ದಿನಗಳೇ ನಿನ್ನ ಗುರುವಾಗಿ, ಪಾಠವಾಗಿ ನಿನ್ನ ಜೀವನದಲ್ಲಿ ನಿನಗೆ ವಿಶ್ವಾಸವನ್ನು ಮೂಡಿಸುತ್ತವೆ. ಸೋತೆ ಎಂದು ಕೊರಗಬೇಡ. ಸೋಲು ಗೆಲುವು ಜೀವನದಲ್ಲಿ ಶಾಶ್ವತವಲ್ಲ. ಹಾಗೆಂದು ದುಃಖ, ಸೋಲು, ಸಮಸ್ಯೆಗಳು ಜೀವನದ ಅಂತ್ಯವೂ ಅಲ್ಲ ಕಂದ. ಇದು ನಿನ್ನ ಒಳ್ಳೆಯ ಸಮಯದ ಆರಂಭ ಎಂದು ತಿಳಿ. ತಾಳ್ಮೆ ಇರಲಿ. ಪ್ರಯತ್ನವೇ ಪಡದೆ ದೇವರನ್ನ ದೂರುವ ಬದಲು ಯಾವ ನಿರೀಕ್ಷೆಯೂ ಇಲ್ಲದೆ ನನ್ನನ್ನು ನಂಬಿ ನಿನ್ನ ಪ್ರಯತ್ನ ಮಾಡು. ಆಗ ನೀನು ಬಯಸಿದ್ದಕ್ಕಿಂತ ಹೆಚ್ಚೇ ಫಲವನ್ನು ನಾನು ಕೊಡುತ್ತೇನೆ ಕಂದ. ನೋವಿನಲ್ಲಿದ್ದೇನೆ ಎಂದು ಏಕೆ ಅಳುತ್ತೀಯ? ನೊಂದವರ ಪಾಲಿಗೆ ನಾನು ಯಾವಾಗಲೂ ಇರುತ್ತೇನೆ, ಹಾಗೆ ಪ್ರತಿ ಕ್ಷಣವೂ ಕಾಪಾಡುತ್ತೇನೆ. ಇಂದು ನಿನಗೆ ಕಷ್ಟದ ದಿನಗಳಿದ್ದರೆ ನಾಳೆ ಖಂಡಿತ ಸುಖ ಪಡುವ ದಿನ ಬಂದೇ ಬರುತ್ತವೆ. ಅದೇ ಮನುಷ್ಯನಿಗೆ ಅರ್ಥವಾಗದ ನಿನ್ನ ದುಃಖದ ಕಣ್ಣೀರು ನನಗೆ ಅರ್ಥವಾಗುತ್ತಿದೆ ಮಗು. ಬೇಡದ ವಿಷಯಗಳನ್ನು ಕೇಳುವುದನ್ನು ಬಿಡು, ಹಾಗೆ ಹೇಳುವುದನ್ನೂ ಬಿಡು. ಇದು ನಿನ್ನ ನಾಶಕ್ಕೆ ದಾರಿ ಮಾಡಿಕೊಡುತ್ತದೆ. ಸುಖ ದುಃಖ ಎರಡೂ ನನ್ನ ಸೂತ್ರದಲ್ಲಿದೆ. ಬದುಕು ಬಲಿಯಾಗಲು ಬಿಡಬೇಡ. ಅವಮಾನ, ನೋವು, ಸೋಲು ಸಹಿಸಿರುವ ನಿನ್ನನ್ನು ಜೀವನದಲ್ಲಿ ತುಂಬ ಎತ್ತರಕ್ಕೆ ಬೆಳೆಸುತ್ತೇನೆ. ಜೀವನದಲ್ಲಿ ಸೋತ ಜೀವ ನನ್ನ ಮುಂದೆ ನಿಂತು ಸುರಿಸಿದ ಕಣ್ಣೀರಿನ ಪ್ರಾರ್ಥನೆ ಎಂದಿಗೂ ವ್ಯರ್ಥವಾಗಲು ಬಿಡುವುದಿಲ್ಲ. ಹಾಗೆ ನಿನ್ನ ಕಣ್ಣೀರಿಗೆ ಕಾರಣರಾದವರು ಉದ್ಧಾರವೂ ಆಗುವುದಿಲ್ಲ. ಚಿಂತಿಸಬೇಡ, ತಾಳ್ಮೆಯಿಂದ ಇರು. ನಾನು ನಿನ್ನ ಎಲ್ಲ ನೋವಿಗೆ ಪರಿಹಾರ ಕೊಡುತ್ತೇನೆ. ತ್ಯಾಗದ ಹೊರತಾಗಿ ಅಭಿವೃದ್ಧಿ ಸಾಧ್ಯವೇ ಇಲ್ಲ ಕಂದ. ನೀನು ಪ್ರಾಮಾಣಿಕತೆ ಮತ್ತು ಮಾನವೀಯತೆಯನ್ನು ಜೀವನದಲ್ಲಿ ಅಳವಡಿಸಿಕೋ ಕಂದ. ಇದೇ ನಿನ್ನ ಉನ್ನತಿಯ ಬಲವಾದ ಅಸ್ತ್ರ. ಕಷ್ಟಗಳಿಗೆ ಕಣ್ಣೀರು ಹಾಕಬೇಡ. ತಾಳ್ಮೆಯಿಂದ ಇದ್ದರೆ ಜಗತ್ತನ್ನೇ ಗೆಲ್ಲುವ ಧೈರ್ಯ, ಸಾಮರ್ಥ್ಯ ಕೊಡುತ್ತೇನೆ. ನಿನ್ನ ಪಾಲಿಗೆ ನಾನಿರುವೆ. ನಾಳೆ ಚಿಂತೆಯಲ್ಲಿ ಕೊರಗಬೇಡ. ಕಷ್ಟದ ದಿನಗಳಲ್ಲಿ ನನ್ನನ್ನು ನಂಬು. ನಾನು ನಿನ್ನ ಕೈ ಎಂದಿಗೂ ಬಿಡುವುದಿಲ್ಲ. ನಿನ್ನ ನಿಯತ್ತೇ ನಿನ್ನ ಕಣ್ಣೀರಿಗೆ ದಾರಿಯಾಗಿರಬಹುದು. ಆದರೆ ಮುಂದೊಂದು ದಿನ ನಿನ್ನ ನಿಯತ್ತೇ ನಿನ್ನನ್ನು ಕಾಪಾಡುತ್ತದೆ. ರಕ್ಷಾ ಕವಚವಾಗಿ ನಿನ್ನ ಪಾಲಿಗೆ ನಿಲ್ಲುತ್ತದೆ ಕಂದ. ಇಲ್ಲಿ ಯಾರೂ ಯಾರಿಗೂ ಮೋಸ ಮಾಡಿ ಬದುಕಲು ಸಾಧ್ಯವಿಲ್ಲ. ಮಾಡಿದ ಮೋಸಕ್ಕೆ ತಕ್ಕದಾದ ಶಿಕ್ಷೆ ಸಮಯ ಕೊಟ್ಟೇ ಕೊಡುತ್ತದೆ. ತಡವಾಗಬಹುದು, ಆದರೆ ನಿಶ್ಚಯವಾಗಿಯೂ ಎಲ್ಲವೂ ನಡೆದೇ ನಡೆಯುತ್ತದೆ ಮಗು. ಈ ಕ್ಷಣ ಬೆಂಕಿಯನ್ನು ಮುಟ್ಟಿ ಮರುಕ್ಷಣ ಅದರಿಂದಾಗುವ ನೋವನ್ನು ಬೇಡವೆಂದರೆ ಅದರಷ್ಟು ಮೂರ್ಖತನದ ವಿಚಾರ ಇನ್ನೊಂದಿಲ್ಲ ಮಗು. ಬೆಂಕಿಯನ್ನು ಮುಟ್ಟಿದ ಕ್ಷಣ ಅದರ ನೋವು ನಿನಗೆ ತಿಳಿಯದಿದ್ದರೂ ಹಾಗೆಯೇ ನೋವಿನ ಮೂಲಕ ಮರುಕ್ಷಣ ಅದರ ಅನುಭವ ನಿನಗಾಗುತ್ತದೆ. ಹಾಗೆಯೇ ಮಾಡಿದ ಮೋಸ, ವಂಚನೆ ಆ ತಕ್ಷಣಕ್ಕೆ ಶಿಕ್ಷೆ ಕೊಡದೇ ಇರಬಹುದು. ಒಂದು ದಿನ ಅದರ ನೋವು ಫಲವಾಗಿ ಅನುಭವಿಸಲೇಬೇಕಾಗುತ್ತದೆ. ಹಾಗೆಯೇ ಕಣ್ಣೀರು ಕೇವಲ ನಿನ್ನ ನೋವಿನ ಭಾರವಲ್ಲ, ಅದು ಶಾಪದ ಇನ್ನೊಂದು ರೂಪವೇ ಮಗು. ನಿನ್ನ ಕಣ್ಣೀರಿಗೆ ಕಾರಣರಾದವರ ಎದುರಿಗೆ ಸ್ವತಃ ಪ್ರಶ್ನೆಯಾಗಿ ನಾನೇ ನಿಲ್ಲುತ್ತೇನೆ. ಉತ್ತರ ಅವರಿಗೆ ಕಾಲಕ್ರಮೇಣ ಜೀವನ ನೀಡುತ್ತದೆ, ಸಮಯ ಕೊಡುತ್ತದೆ ಮಗು. ಹಾಗಾಗಿ ತಪ್ಪು ಮಾಡುವ ಮುನ್ನ ಎಚ್ಚರಿಕೆಯಿಂದ ಇರು. ನೀನು ಮಾಡಿದ್ದೇ ನಿನಗೆ ತಟ್ಟುತ್ತದೆ ಎನ್ನುವ ತಿಳುವಳಿಕೆ ಇರಲೇಬೇಕಾಗುತ್ತದೆ ಪ್ರತಿಯೊಬ್ಬ ಮನುಷ್ಯನಿಗೂ. ಇಲ್ಲಿ ನನ್ನ ಮೇಲಿನ ನಿನ್ನ ಭರವಸೆಗಳು ಎಂದಿಗೂ ನಿನಗೆ ಮೋಸ ಮಾಡುವುದಿಲ್ಲ.
ಯಾವ ವ್ಯಕ್ತಿ ತನ್ನ ಆಸೆಗಳನ್ನು ಮಿತಿಯಲ್ಲೇ ಇಡದೆ ನೋಡಿದ್ದೆಲ್ಲ ಬಯಸುತ್ತಾ ಒಬ್ಬರಿಗೆ ತೊಂದರೆಯಾದರೂ ಸರಿ ನಾನು ಅಂದುಕೊಂಡಿದ್ದೇ ಆಗಬೇಕು ಎನ್ನುವ ದುರಾಸೆ ಹೊಂದಿರುತ್ತಾನೋ ಅವನೆಂದಿಗೂ ಜೀವನದಲ್ಲಿ ತೃಪ್ತಿಯಾಗಿರಲು ಸಾಧ್ಯವಿಲ್ಲ. ದುರಾಸೆಯೇ ಆ ಮನುಷ್ಯನ ಅಂತ್ಯವನ್ನು ನಿರ್ಧರಿಸಿರುತ್ತದೆ. ಮನುಷ್ಯನು ಮಾಡುವ ಕರ್ಮಗಳು ಅವನ ಸುತ್ತ ಸುತ್ತುತ್ತಲೇ ಇರುತ್ತವೆ. ದ್ರೋಹ ಮೋಸ ಮಾಡಿ ಉತ್ತಮವಾಗಿ ಬದುಕುತ್ತೇನೆ ಎನ್ನುವ ಕನಸು ಕಾಣುವ ವ್ಯಕ್ತಿ ಬೆಂಕಿಯ ಮೇಲೆ ಮಲಗಿಕೊಂಡು ನನ್ನನ್ನು ಸುಡಬಾರದು ಎನ್ನುವ ನಿರೀಕ್ಷೆ ಇಟ್ಟುಕೊಂಡಂತೆ ಇರುತ್ತದೆ. ಹಾಗೆಯೇ ಒಬ್ಬ ವ್ಯಕ್ತಿಗೆ ಕೇಡು ಬಯಸಿ ಬೆಳೆಯಬೇಕೆಂಬ ವ್ಯಕ್ತಿ ಬೆಳೆದ ವ್ಯಕ್ತಿ ಎಂದಿಗೂ ಅಂತಹ ಫಲಗಳನ್ನೇ ಜೀವನದಲ್ಲಿ ಪಡೆಯುತ್ತಾನೆ. ಅವನಾಗಲಿ ಅವನ ಕುಟುಂಬವಾಗಲಿ. ಅದರಿಂದ ನೋವಾಗುವುದು ಅವನಿಗೆ. ಏಕೆಂದರೆ ಅಂತಹ ಬೀಜಗಳನ್ನು ಬಿತ್ತಿದವನು ಅವನೇ ತಾನೇ. ಆ ಬೀಜದಿಂದ ಬಿತ್ತಿದ ಫಲವನ್ನೇ ಆತ ಉಣ್ಣಬೇಕಾಗುತ್ತದೆ. ಮಗು, ಮಾಡಿದ ತಪ್ಪುಗಳು ತಕ್ಷಣಕ್ಕೆ ಶಿಕ್ಷೆಗೆ ಗುರಿಯಾಗದಿದ್ದರೂ ಸಮಯವೆನ್ನುವುದು ತಾನಾಗಿಯೇ ಅವನ ಬಳಿಗೆ ಶಿಕ್ಷೆಯ ರೂಪದಲ್ಲಿ ಬಂದೇ ಬರುತ್ತದೆ. ಮಗು, ಮೋಸ ಹೋದೆ ಎಂದು ದುಃಖ ಪಡಬೇಡ. ನನ್ನನ್ನು ನಂಬಿದವರಿಗೆ ಮೋಸ ಆದರೆ ನಾನು ಎಂದಿಗೂ ಸುಮ್ಮನೆ ಇರುವುದಿಲ್ಲ. ಹಾಗಾಗಿ ಜೀವನದಲ್ಲಿ ಪ್ರತಿಯೊಂದು ಅವಕಾಶಗಳ ಲಾಭ ಪಡೆದುಕೋ, ಆದರೆ ನಂಬಿಕೆಯ ಲಾಭ ಎಂದಿಗೂ ಪಡೆಯಬೇಡ. ಇದು ನಿನ್ನ ಪಾಪವನ್ನು ಹೆಚ್ಚಿಸುತ್ತದೆ. ಜೀವನದಲ್ಲಿ ನೀನು ಎಷ್ಟು ಒಳ್ಳೆಯವನು ಎಷ್ಟು ಕೆಟ್ಟವನು ಎಂದು ತಿಳಿದಿರುವುದು ಇಬ್ಬರಿಗೆ ಮಾತ್ರ. ಅದು ಮೇಲಿರುವ ನನಗೆ, ಇಲ್ಲವೇ ನಿನ್ನೊಳಗಿರುವ ಅಂತರಾತ್ಮಕ್ಕೆ. ಹಾಗಾಗಿ ಹಾಗಾಗಿ ಜೀವನದಲ್ಲಿ ಸೋತೆ ಎಂದು ಚಿಂತೆ ಮಾಡಬೇಡ. ಬದುಕು ಇಷ್ಟೇನಾ ಎಂದು ಕೊರಗಬೇಡ. ಎಲ್ಲವನ್ನ ಕಳೆದುಕೊಂಡೇ ಎಂದು ಮರುಗಬೇಡ. ನಿನಗಿಂತ ಕೆಳಗಿನವರನ್ನ ನೋಡಿ ನೀನು ಸಮಾಧಾನ ಪಡು. ನಾನು ಯಾರನ್ನೂ ಕೈಬಿಡುವುದಿಲ್ಲ. ನನ್ನಲ್ಲಿ ನಂಬಿಕೆ ಇಡು. ನಂಬಿಕೆಯೇ ಈ ಗುರುವಾಗಿದ್ದಾರೆ ಎಂಬುವ ಈ ಸತ್ಯವನ್ನ ಎಂದಿಗೂ ಮರೆಯಬೇಡ. ನೀನೆಂದಿಗೂ ಜೀವನದಲ್ಲಿ ಒಳ್ಳೆಯ ಸಕಾರಾತ್ಮಕ ಆಲೋಚನೆಗಳನ್ನು ಮಾಡಿ ಒಳ್ಳೆಯ ಬಲವಾದ ನಂಬಿಕೆಯ ಆಲೋಚನೆಗಳನ್ನು ಬೆಳೆಸಿಕೋ. ದೃಢವಾದ ವಿಶ್ವಾಸದೊಂದಿಗೆ ಜೀವನದಲ್ಲಿ ಸಾಗಬೇಕು. ನಿನ್ನ ಜೊತೆ ನಾನೇ ಇರುತ್ತೇನೆ, ಮಾರ್ಗದರ್ಶಕನಾಗಿ, ಸಹಾಯಕನಾಗಿ ಕಂದ, ಹಾಗೆ ನಿನ್ನ ರಕ್ಷಣೆಯಾಗಿ. ಪ್ರತಿ ಹಂತದಲ್ಲೂ ನೀನು ನನ್ನ ನಾಮಸ್ಮರಣೆ ಮಾಡುತ್ತಾ ನಿನ್ನ ಪೂರ್ಣ ಭರವಸೆಯನ್ನು ನನ್ನ ಮೇಲೆ ಇಟ್ಟಿದ್ದೀಯ. ಖಂಡಿತವಾಗಿಯೂ ನಿನಗೊಂದು ದಾರಿ ನಾನೇ ತೋರಿಸುತ್ತೇನೆ. ಪರಿಸ್ಥಿತಿಯನ್ನು ಧೈರ್ಯವಾಗಿ ಎದುರಿಸು. ಅದನ್ನು ನಿನ್ನ ಮನಸ್ಸಿನ ವೇದನೆಯಾಗಲು ಎಂದಿಗೂ ಬಿಡಬೇಡ. ಇದರಿಂದ ನೀನು ಕಷ್ಟಗಳ ವಶನಾಗಿ ಬಿಡುತ್ತೀಯ. ಅದರ ಬದಲು ಈ ಗುರುವಿನಲ್ಲಿ ದೃಢವಾದ ನಂಬಿಕೆ ವಿಶ್ವಾಸವಿಟ್ಟು ಮುಂದೆ ಸಾಗು. ಖಂಡಿತ ನಿನಗೆ ಒಳ್ಳೆಯದೇ ಆಗುತ್ತದೆ, ಶುಭವೇ ಆಗುತ್ತದೆ ಕಂದ. ಈ ಗುರುವಿನ ಮಾತುಗಳಲ್ಲಿ ಭರವಸೆ ಇಡು. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯಲಾರೆ. ನೀನು ಇಚ್ಛಿಸುವ ಜೀವನ ನಿನ್ನದಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.